ನೋಡ್ರಿ, ಭಾಳ ಹೊತ್ತು ಮಾತಾಡಂಗಿಲ್ಲ ನಾನು. ಯಾಕಂದ್ರೆ ನಮ್ಮ Kayaka Yogi ಸಂಸ್ಥೆಯವರು ಯಲನಾವದಿ ಗ್ರಾಮದವರಾಗಿದ್ದು ಕೂಡ ಕಲಬುರಗಿಯಲ್ಲಿ ವಾಸವನ್ನು ಮಾಡಿ ತಮ್ಮ ಮಾತೃಭೂಮಿಯನ್ನು ಮರೆಯದೆ ಈ ಶಿವಯೋಗಿ ಸಿದ್ದರಾಮೇಶ್ವರ ಪುರಾಣ ಕಾರ್ಯಕ್ರಮದಲ್ಲಿ ಹೋದ ವರ್ಷ ಉಜ್ಜಯಿನಿ ಜಗದ್ಗುರುಗಳ ಆಶೀರ್ವಾದ ಮುಖೇನ ಸಾಗಿ ಬಂದಿರುವಂತಹ ಈ ಪುರಾಣ ಪ್ರವಚನ ಕಾರ್ಯಕ್ರಮಗಳು ಈ ದ್ವಿತೀಯ ವರ್ಷದ ತಲುಪಿದೆ. ಈ ಒಂದು ಉಡಿ ತುಂಬುವಂತಹ ಕಾರ್ಯಕ್ರಮದಲ್ಲಿ ಇವತ್ತಿನ ವಿಶೇಷವಾಗಿರುವಂತಹ ಕಾರ್ಯಕ್ರಮ, ಭವ್ಯವಾಗಿರುವಂತಹ ಕಾರ್ಯಕ್ರಮ, ವೇದಿಕೆ ಮೇಲೆ ಉಪಸ್ಥಿತರಿದ್ದು ಸುಮಾರು 8 ದಿವಸಗಳು ಮುಗಿದು 9 ದಿವಸಗಳು ತಲುಪಿದೆ. ಪಂಡಿತೋತ್ತಮರಾಗಿರ್ತಕ್ಕಂತಹ ಕಲ್ಯಾಣ ನಾಡಿನ ಶ್ರೇಷ್ಠ ಪ್ರವಚನಕಾರರು, ಆಧ್ಯಾತ್ಮ ಚಿಂತಕರು, ವಿದ್ಯಾವಂತರು ವೇದಮೂರ್ತಿ ಸಂಗಯ್ಯ ಶಾಸ್ತ್ರೀಜಿಯವರೇ, ಶಾಂತಕುಮಾರ್ ಗವಾಯಿಗಳವರೇ, ನಮ್ಮ ತಬಲಾವಾದಕರೇ, ತಾಯಂದಿರೇ ಮತ್ತು Kayaka Yogi ಸಂಸ್ಥೆಯ ಕೇದಾರ್ ಕುಲಕರ್ಣಿ ನಾವದಗಿ ತಮ್ಮ ವಿಶೇಷವಾಗಿರುವಂತಹ ಇವತ್ತಿನ ನಾಗಲಿಂಗೇಶ್ವರ ಟ್ರಸ್ಟ್ ಕಮಿಟಿಯ ಸದಸ್ಯರೇ, ಉಪಸ್ಥಿತರಿರುವಂಥ ಎಲ್ಲ ಶರಣ ಬಂಧುಗಳೇ, ನಾವು ಹೆಚ್ಚಿಗೆ ಮಾತನಾಡದೆ ಈ ಉಡಿಯನ್ನು ತುಂಬುವಂಥ ಕಾರ್ಯಕ್ರಮವನ್ನು ನಾವು ಯಾಕೆ ಮಾಡಿದ್ದೀವಿ ಅಂತ ಕೇಳಿದಾಗ, ತಮ್ಮಲ್ಲಿರುವಂತಹ ಎಲ್ಲ ಬದುಕಿನ ಕಷ್ಟಗಳು ನಿವಾರಣೆಯಾಗಲಿ, ನಾಗಲಿಂಗೇಶ ನಿಮ್ಮೆಲ್ಲರ ಕಷ್ಟವನ್ನ, ಭಾರವನ್ನ, ಎಲ್ಲವನ್ನ ಇಳಿಸುವಂಥ ಶಕ್ತಿ ನಾವೆಲ್ಲ ಚಾರಧಾಮ್ ಯಾತ್ರವನ್ನು ಮಾಡಿದರೂ ಕೂಡ ಆಗದೇ ಇರತಕ್ಕಂಥದನ್ನ ನಾಗಲಿಂಗೇಶ್ವರರ ಶಕ್ತಿಯಿಂದ ತಮ್ಮೆಲ್ಲರ ಬದುಕಿನ ಕಷ್ಟಗಳು ದೂರವಾಗಲಿ ಅಂತ ತಿಳ್ಕೊಂಡು ನೀವೆಲ್ಲ ಸಂಕಲ್ಪ ಮಾಡ್ರಿ, ಎಲ್ಲ ದೂರವಾಗ್ತಾ ಇದೆ. ಯಾಕಂತಂದ್ರೆ ನಾವು ಸುಮ್ಮನೆ ಕುಳಿತೀವಿ ಅಂತ ತಿಳ್ಕೊಳಕ್ ಹೋಗ್ಬಾರ್ದು. ಸಮಯ 11 ಆದ್ರೂ ಕೂಡ ನೀವೆಲ್ಲ ಕುಳಿತಿದ್ದೀರ ಅಂತಂದ್ರೆ ನಾಗಲಿಂಗೇಶ್ವರ ನಿಜವಾದ ಭಕ್ತರು ಯಾರು ಅಂತ ಕೇಳಿದಾಗ ನಾವದಗಿಯ ಗ್ರಾಮದ ಎಲ್ಲ ತಾಯಂದ್ರ ಅಂತ ಹೇಳ್ಬೋದು. ಅಂತ ಒಂದು ಎಲ್ಲ ಕೆಲಸಗಳನ್ನು ಬಿಟ್ಟು ಸುಮಾರು 9 ದಿವಸಗಳ ಪರ್ಯಂತರವಾಗಿ ನಿಮ್ಮ ಗ್ರಾಮದ ಕಾರ್ಯಕ್ರಮ ಅಂತ ತಿಳ್ಕೊಂಡು ಪುರಾಣ ಪ್ರವಚನದಲ್ಲಿ ಪಾಲ್ಗೊಂಡಿದ್ದೀರಿ. ನಾವು ಈ ಪುರಾಣ ಆಚರುವ ಉದ್ದೇಶ ಏನಪ್ಪಾ ಅಂತಂದ್ರೆ, ಎಲ್ಲ ಗ್ರಾಮಗಳಲ್ಲಿ ಪುರಾಣ ಪ್ರವಚನ ನಡೆಯೋದ್ರ ಮುಖಾಂತರವಾಗಿ ಮನಸ್ಸಿನ ಅಂಧಕಾರ ಹೋಗಲಾಡಿಸಿ ಜ್ಞಾನದ ಬೆಳಕು ತಮ್ಮ ಹೃದಯದಲ್ಲಿ ಯಾವಾಗಲೂ ಮುಳುಗಲಿ.
ಜೊತೆಗೂಡಿ ನಾಗಲಿಂಗೇಶ್ವರರ ಸ್ಮರಣೆ ಸದಾಕಾಲ ಹೃದಯದಲ್ಲಿ ಯಾವತ್ತೂ ಕೂಡ ನಿಮ್ಮ ಮನಸ್ಸಿನಲ್ಲಿ, ಭಾವದಲ್ಲಿ, ಮನೆ ಮನೆಗಳಲ್ಲಿ, ಮನೆತನಗಳಲ್ಲಿ. ಒಂದು ವರ್ಷದಲ್ಲಿ ಒಂದು ದಿವಸ ಜಾತ್ರೆ ಮಾಡಿದ್ರೆ ಅದು ಪರಿವರ್ತನೆ ಆಗೋದಿಲ್ಲ ಅನ್ನೋದಕ್ಕೋಸ್ಕರವಾಗಿ ಉಜ್ಜಯಿನಿ ಜಗದ್ಗುರುಗಳು ಒಂದು ಮಾತನ್ನು ಹೇಳಿದರು. ನೋಡ್ರಪ್ಪ, ಒಂದು ಗ್ರಾಮವನ್ನು ಅಭಿವೃದ್ಧಿಪಡಿಸ್ರಿ, ಗ್ರಾಮದ ಭಕ್ತರ ಪರಂಪರೆ, ಒಂದು ಧಾರ್ಮಿಕ ಚಿಂತನೆಗಳನ್ನು ಬೆಳೆಸ್ರಿ ಅಂತ ಹೇಳಿದರು. ಹೋದ ವರ್ಷ ಉತ್ಸವದಲ್ಲಿ ಕುಳಿತಾಗ ಬಹಳ ಅರ್ಥಗರ್ಭಿತವಾಗಿರ್ತಕ್ಕಂಥ ಮಾತುಗಳನ್ನು ಅವ್ರು ಹೇಳಿದ್ದ ನೆನಪು. ಅಂದಿನಿಂದ ನಾವು ಇಂದಿನವರೆಗೂ ಕೂಡ ಪ್ರತಿ ವರ್ಷವೂ ಕೂಡ ನಡೆಯುವಂಥ ಕಾರ್ಯಕ್ರಮ ನಿಂದಿರಬಾರ್ದು ಕೆಲಸಗಳಂತ ತಿಳ್ಕೊಂಡು ನಾವು ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ನಾವದೇ ಕಾರ್ಯಕ್ರಮವನ್ನು ತಪ್ಪಿಸಲಿಲ್ಲ. ಕೆಲವೇ ದಿವಸಗಳು ತಪ್ಪಿಸಿರ್ಬೋದು, ಕಾರಣ ಅಂದರೆ ಕಾರ್ಯದ ಒತ್ತಡದಿಂದ ತಪ್ಪಿಸಿರ್ಬೋದು. ಆ ನಿಟ್ಟಿನೊಳಗೆ ತಮ್ಮೆಲ್ಲರ ಬದುಕು ಸದಾಕಾಲ ಯಶಸ್ವಿಯಾಗಲಿ. ಈ ವರ್ಷ ನಡೆದಂಥ ಕಾರ್ಯಕ್ರಮ ಅತ್ಯಂತ ವೈಭೋಗಪೂರ್ಣವಾಗಿ ನಡೀತಕ್ಕಂಥದ್ದಾಗಿದೆ. ನಮ್ಮನ್ನು ಭಾಳ ಪ್ರೀತಿಯಿಂದ ಕಂಡಿರ್ತಕ್ಕಂಥ ಗ್ರಾಮ ಅಂದರೆ ನಾವದಗಿ ಗ್ರಾಮ ಅಂತ ಹೇಳ್ಬೋದು. ಯಾಕಂತಂದ್ರೆ ಪ್ರತಿ ವರ್ಷ ನಮ್ಮನ್ನು ಬಹುಶಃ ನಿಮ್ಮ ಈ ನಾವದಗಿ ಗ್ರಾಮದ ಮಗನಾಗಿ ನಾ ಇವತ್ತು ನಾವು ಈ ಕಾರ್ಯಕ್ರಮದಲ್ಲಿ ಕುಳಿತಿದ್ದೇನೆ ಅಂತ ಭಾಸವಾಗ್ತಾ ಇದೆ. ಯಾಕಂತ ಕೇಳಿದಾಗ ಸನ್ಯಾಸಿಗೆ ನಿಜವಾದ ಬಂಧುಗಳು ಯಾರಂತಂದ್ರೆ ಭಕ್ತರು. ಆ ನಿಟ್ಟಿನೊಳಗೆ ನಾವು ಇವತ್ತಿನ ದಿವಸ ಹಾನಗಲ್ಲ ಕುಮಾರಸ್ವಾಮಿಗಳ ವಾಣಿಯಂತೆ, ಗದುಗಿನ ದಾನಯೋಗಿ ಪುಟ್ಟರಾಜ ಗವಾಯಿಗಳ ವಾಣಿಯಂತೆ, ಸಂತ ಮಹಾಂತರ ಸತ್ಪುರುಷರ ವಾಣಿಯಂತೆ ನಮ್ಮ ಬದುಕು ಶಾಶ್ವತವಾಗಿ ಉಳಿಬೇಕಾಗಿತ್ತಂತಂದ್ರೆ ನಾವು ಮಹಾತ್ಮರಾಗೋದು ಬೇಕಾಗಿಲ್ಲ, ಸಂತರಾಗೋದು ಬೇಕಾಗಿಲ್ಲ, ಜ್ಞಾನಿಗಳಾಗೋದು ಬೇಕಾಗಿಲ್ಲ. ಸಂತ ಮಹಾಂತರ ವಾಣಿಯ ಆದರ್ಶವನ್ನು ಪಾಲಿಸಿದ್ದೇ ಆದಲ್ಲಿ ನಮ್ಮ ಬದುಕು ಸುಂದರವಾಗ್ತಾ ಇದೆ ಅಂತ ಹೇಳಿ ನಮ್ಮ ನಾಗಲಿಂಗೇಶ್ವರರು ನೀವು ಏನು ಸಂಕಲ್ಪ ಮಾಡ್ತೀರಿ, ಸಂತಾನ, ಆಯುರ ಆರೋಗ್ಯಗಳು, ಸಕಲ ಸಂಪದಗಳನ್ನು ಕೊಡಬೇಕಾದ್ರೆ ನಾವು ಮನೆಯೊಳಗೆ ಕುಂತ್ರೆ ಕೊಡೋದಿಲ್ಲ, ನಾವು ಅಲ್ಲೇ ಕುಂತು ಕೇಳುತ್ತೀವಿ ಅಂದರೆ ಕೊಡೋದಿಲ್ಲ. ಈ ಪುರಾಣದಲ್ಲಿ 11 ದಿನಗಳ ಪುರಾಣ 11 ಶಕ್ತಿಯ ಮೂಲಕವಾಗಿ ನಮ್ಮ ಬದುಕು ಸುಂದರವಾಗ್ತಾ ಇದೆ ಅನ್ನೋದನ್ನು ಯಾವತ್ತೂ ಕೂಡ ಹೇಳಿ ಪ್ರತಿ ವರ್ಷ ಪಾಲ್ಗೊಳ್ರಿ. ಪ್ರತಿ ವರ್ಷ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಾಗ ಮಾತ್ರ ಈ ಕಾರ್ಯಕ್ರಮ ನ ಭೂತೋ ನ ಭವಿಷ್ಯತಿ ಎನ್ನುವಂಗ ಸುವರ್ಣ ಅಕ್ಷರದಲ್ಲಿ ಬರೆದಿರುವಂತಹ ಕಾರ್ಯಕ್ರಮ ಆಗ್ತಾ ಇದೆ ಅನ್ನೋದನ್ನು ನಾವು ಯಾವತ್ತೂ ಕೂಡ ಮನಸ್ಸಿನಲ್ಲಿ ಸ್ಮರಣೆಯನ್ನು ಮಾಡಬೇಕು. ನಿತ್ಯ ನಿರಂತರವಾಗಿ ನಾಗಲಿಂಗೇಶ್ವರ ಸ್ಮರಣೆ ಮಾಡುವುದರ ಮುಖಾಂತರವಾಗಿ ನಮ್ಮ ಬದುಕಿನೊಳಗೆ ಯಾವಾಗಲೂ ಕೂಡ ನಮ್ಮೆಲ್ಲ ಕಷ್ಟಗಳು, ಯಾವುದೇ ಕಷ್ಟಗಳು ಬರಲಿ, ಎಲ್ಲ ಕಷ್ಟಗಳು ದೂರವಾಗಲಿ ಅಂತ ತಿಳ್ಕೊಂಡು ನಾವು ಯಾವುದೇ ಆ ಹರಿಕೆಗಳು ಮಾಡೋದು ಬೇಕಾಗಿಲ್ಲ. ನಾಗಲಿಂಗೇಶ್ವರಲ್ಲಿ ಸ್ಮರಣೆ ಮಾಡಿ ನೀವು ದುಡಿದಿರುವಂತಹ ಹಣದಲ್ಲಿ ಸ್ವಲ್ಪ ಹಣವನ್ನು ನಾವು ನಾಗಲಿಂಗೇಶ್ವರ ಅರ್ಪಿತ ಮಾಡಿದಿರಿ ಅಂತಂದ್ರೆ ಆ ಒಂದು ಎಲ್ಲ ಪಾಪ ಕರ್ಮಗಳು ನಾಶವಾಗಿ ಪುಣ್ಯಗಳು ಪ್ರಾಪ್ತವಾಗ್ತಾ ಇದೆ. ನಿಮ್ಮ ಬ್ಯಾಂಕ್ನಲ್ಲಿ ಡೆಪಾಸಿಟ್ ಯಾವ ರೀತಿ ಇರ್ತದ ಹಂಗ ಪುಣ್ಯಗಳ ಡೆಪಾಸಿಟ್ ಉಳಿಬೇಕಾದ್ರೆ ನಾವು ನಾಗಲಿಂಗೇಶ್ವರ ಸೇವಾ ಮಾಡಬೇಕು.
ಯಾಕಂತಂದ್ರೆ ನಾವೇನೆಲ್ಲ ನಾವು ಬರ್ತಡೇ ಪಾರ್ಟಿಗಳನ್ನು ಮಾಡ್ತೀವಿ, ರಿಸೆಪ್ಷನ್ಗಳು ಮಾಡ್ಕೊತೀವಿ, ಮದುವೆಗಳಿಗೆ ಖರ್ಚು ಮಾಡ್ತೀರಿ, ಎಂಗೇಜ್ಮೆಂಟ್ಗಳಿಗೆ ಖರ್ಚು ಮಾಡ್ತೀರಿ. ಯಾವೆಲ್ಲ ಖರ್ಚು ಮಾಡುವುದರ ಜೊತೆಗೆ ಅವೆಲ್ಲ ನಿಮ್ಮ ಲೌಕಿಕ ಜೀವನದೊಳಗೆ ಆದ್ಯ ಒಂದು ನಿಮ್ಮ ಪರ್ಸನಲ್ ಜೀವನದೊಳಗೆ ನಾವೆಲ್ಲ ಖರ್ಚು ಮಾಡ್ತಿರ್ತೀವಿ. ಆದರೆ ನಮ್ಮ ಬದುಕು ಯಾವಾಗಲೂ ಕೂಡ ನಮ್ಮ ಹೆಸರು ಶಾಶ್ವತವಾಗಿ ಉಳಿಬೇಕು ಅಂತಂದಾಗ ಶರೀರ ಅಳಿದು ಹೋಗ್ತಾ ಇದೆ, ಕೀರ್ತಿ ಉಳಿತಾ ಇದೆ. ನಾವು ಶರೀರ ಅಳಿದು ಹೋದರೂ ಕೂಡ ನಾಗಲಿಂಗೇಶ್ವರ ಭಕ್ತರಾಗಿ ಹುಟ್ಟಿದ್ದು ಸಾರ್ಥಕವಾಯಿತು ಅನ್ನೋದನ್ನ ನಾವು ಉಳಿಬೇಕಾಗಿತ್ತಂದ್ರೆ ನೀವೆಲ್ಲ ತಾಯಂದಿರು ಮಕ್ಕಳಿಗೆ ಮೊಮ್ಮಕ್ಕಳಿಗೆ ನಾವು ಸಂಸ್ಕಾರವನ್ನು ಕೊಡಿಸುವಂಥ ಕೇಂದ್ರ ನಮ್ಮ ನಾವದಗಿಯ ಗ್ರಾಮ ಆಗಬೇಕಾಗಿರೋ ದೃಷ್ಟಿಯಿಂದ ನಾವು ದ್ವಿತೀಯ ವರ್ಷವನ್ನು ನಾವು ಅತ್ಯಂತ ಸಂಭ್ರಮದಿಂದ ನಾವೆಲ್ಲ ಉಜ್ಜಯಿನಿ ಜಗದ್ಗುರುಗಳ ಆಶೀರ್ವಾದ ಸದಾಕಾಲ ನಮ್ಮ ನಿಮ್ಮೆಲ್ಲರಿಗೂ ನಾಗಲಿಂಗೇಶ್ವರ ಅನುಗ್ರಹ ಆಗಲಿ ಅಂತ ತಿಳ್ಕೊಂಡು ಬರುವ ವರ್ಷಗಳಲ್ಲಿ ಕೂಡ ನಮ್ಮ ಸಿದ್ದರಾಮೇಶ್ವರ ಮಹಾಮಠ ಒಂದು ಉದ್ಘಾಟನೆ ಸಂದರ್ಭದೊಳಗ ಜಗದ್ಗುರುಗಳ ಇಷ್ಟಲಿಂಗ ಮಹಾಪೂಜೆ ಕೂಡ ಅವರೇನು ಗುರುಗಳ ಸಂಕಲ್ಪ ಮಾಡಿದ್ರು. ಆ ನಿಟ್ಟಿನೊಳಗೆ ಮುಂದಿನ ದಿನಗಳೊಳಗೆ ವಿಶೇಷವಾಗಿರುವಂತಹ ಅತ್ಯಂತ ಸಂಭ್ರಮದಿಂದ ಈ ಕಾರ್ಯಕ್ರಮ ಈ ವೇದಿಕೆಯಲ್ಲಿ ಜಗದ್ಗುರುಗಳ ಒಂದು ದರ್ಶನವನ್ನು ನಾವೆಲ್ಲ ಪಡಿಬೇಕಾಗ್ತಕ್ಕಂಥ ದಿನಗಳು ವಿಶೇಷವಾಗಿ ಅತ್ಯಂತ ಶೀಘ್ರವಾಗಿ ನಾವೆಲ್ಲರೂ ಕೂಡ ಅವರ ಜಗದ್ಗುರುಗಳ ದರ್ಶನ ಸಿಗಲಿ ಅಂತ ತಿಳ್ಕೊಂಡು ನಾವೆಲ್ಲರೂ ಕೂಡ ನೀವು ಆ ಕಾರ್ಯಕ್ರಮದಲ್ಲಂತಲ್ಲ ಯಾವುದೇ ಕಾರ್ಯಕ್ರಮ ಈ ನಾಗಲಿಂಗೇಶ್ವರರ ಪುರಾಣ ಈ ನೀವು ಸಹಕಾರ ಕೊಟ್ರಪ್ಪ ಅಂತಂದ್ರೆ ಅತ್ಯಂತ ಪ್ರತಿ ನಾವೆಲ್ಲ ಪುರಾಣಕ್ಕೆ ಹೋಗ್ತಿರ್ತೀವಿ.
ಸಂಗೀತ ಚಂದ್ರಕಾಂತ್ ನೀಲೂರ್ ಅವ್ರು 500 ರೂಪಾಯಿ.
ಒಂದು 5-10 ಮಂದಿ, ಈ ಕಡೆ ಒಂದು 5 ಮಂದಿ, ಆ ಕಡೆ ಒಂದು 5 ಮಂದಿ, ಆ ಪುರಾಣಿಕರು ತಬಲಾವಾದಕರು ಕುಳಿತಿರ್ತಾರಷ್ಟೇ. ಲಾಸ್ಟಿಗೆ ಮಂಗಲಾಟಮಿ ಮಂದಿ ಬಂದಿರ್ತಾರೆ. ಆದ್ರೆ ನಮ್ಮ ನಾವದಗಿ ಭಕ್ತರು ಹೆಂಗಂದ್ರೆ ಏಳಿಸ್ಲಾರ್ದಂಗ ನಿಮ್ಮೆಲ್ಲ ಧಾರಾವಾಹಿ ಬಿಟ್ಟು ಸಿನಿಮಾಗಳು ಬಿಟ್ಟು ನೋಡ್ಲಾರ್ದಂಗೆ ಕುಳಿತಿರುವಂತಹ ಭಕ್ತರು ಯಾರಾದ್ರೂ ಇದ್ರ, ತಾಯಂದ್ರ ಯಾರಾದ್ರೂ ಇದ್ರ ಅದು ನಾವದಗಿ ಗ್ರಾಮದ ಭಕ್ತರು ಅನ್ನೋದನ್ನು ಭಾವಿಸಿಕೊಂಡು ನಾನು ಹೊಗಳಿಕೆ ಹೇಳ್ತಾ ಇಲ್ಲ, ನಿಮ್ಮ ಬಗ್ಗೆ ಹಾಡಿ ಹೊಗಳು ಹೋಗ್ಬೇಕಂತ ಹಂಗಂತಲ್ಲ, ಆ ಯಾವುದೇ ಸ್ವಾರ್ಥಕ್ಕಾಗಿ ಅಲ್ಲ, ಇದು ನಿಸ್ವಾರ್ಥದ ನಾಗಲಿಂಗೇಶ್ವರ ಸೇವೆ ಮಾಡ್ಲಿಕ್ಕೆ ನಾವು ಕೆಲಸಗಳನ್ನ ಮಾಡೋಣ ಅನ್ನೋದನ್ನ ಬೆಳೆಸೋಣ. ಯಾಕಂದ್ರೆ ಗ್ರಾಮದಲ್ಲಿ ಒಂದು ದೇವಸ್ಥಾನ ಬೆಳೆದ್ರ, ಗ್ರಾಮದಲ್ಲಿ ಗ್ರಾಮದೇವತೆ ಬೆಳೆದ್ರ ನಮ್ಮೆಲ್ಲರ ಬದುಕು ಹಸನಾಗ್ತಾ ಇದೆ ಅನ್ನೋದನ್ನ ಅವತ್ತು ಕೂಡ ಹೇಳಿ ನಮ್ಮ ಶಾಸ್ತ್ರೀಜಿಯವರು ಅತ್ಯಂತ ಅರ್ಥಗರ್ಭಿತವಾಗಿರ್ತಕ್ಕಂಥ ನಮ್ಮ ಪಂಡಿತೋತ್ತಮರು ಈ ವರ್ಷ ಸಿಕ್ಕಿದ್ದಾರೆ.
तरी भजाला कर आता तरी भजाला कर आता डीजल का तो
ಅವ್ರಿಗಾದ್ರೂ ಕೂಡ ಆ ನಾಗಲಿಂಗೇಶ್ವರರಾಗಿರ್ಬೋದು, ವಿಶೇಷವಾಗಿ ಜಗದಾದ ಜಗದ್ಗುರು ಪಂಚ ಆಚಾರ್ಯರು ಅನುಗ್ರಹವನ್ನು ಮಾಡಲಿ ಅಂತ ತಿಳ್ಕೊಂಡು ಶುಭವನ್ನು ಹಾರೈಸಿ ಎಲ್ಲರಿಗೂ ಕೂಡ ನಮ್ಮ kayaka yogi ಸಂಸ್ಥೆಯರಿಗೆ ಕೂಡ ಶುಭವನ್ನು ಹಾರೈಸಿ ನಮ್ಮ ನಾಲ್ಕು ಮಾತು ವಿರಾಮಿಸ್ತೇನೆ.